ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯುತ್ತಾರೆ? Option A Valmiki, option B Kalidasa, option C ಕನಕದಾಸರು, ಆಪ್ಷನ್ ಡಿ ಕುಮಾರವ್ಯಾಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಳಿದಾಸ. ವಿಶ್ವದ ಅತಿ ದೊಡ್ಡ ಜೈಲು ಹೊಂದಿರುವ ದೇಶ ಯಾವುದು? Option A Bharat, option B America, option C Pakistan, option D Australia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಚೀನಾ ದೇಶದಲ್ಲಿ ಅತ್ಯಂತ ಪವಿತ್ರವಾಗಿ ಕಾಣುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ಆಕಳು, ಆಪ್ಷನ್ ಡಿ ಹಂದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಂದಿ. ವಿಶ್ವ ಕ್ರಿಕೆಟ್ನ ಮಹಾರಾಜ ಎಂದು ಕರೆಯಲ್ಪಡುವ ಆಟಗಾರ ಯಾರು? Option A M S Dhoni, option B Sachin Tendulkar, option C Sunil Gavaskar, option D Sourav Ganguly. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೌರವ್ ಗಂಗೂಲಿ. ಕುರುಕ್ಷೇತ್ರ ಯುದ್ಧದ ನಂತರ ಎಷ್ಟು ಕೌರವ ವೀರರು ಬದುಕಿ ಉಳಿದರು? ಆಪ್ಷನ್ ಎ ಮೂವರು, ಆಪ್ಷನ್ ಬಿ ನಾಲ್ವರು, ಆಪ್ಷನ್ ಸಿ ಐವರು, ಆಪ್ಷನ್ ಡಿ ಆರು ಮಂದಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೂವರು. ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿ ಇಲ್ಲದ ದೇಶ ಯಾವುದು? ಆಪ್ಷನ್ ಎ ದಕ್ಷಿಣ Korea, option B Singapore, option C Switzerland, option D Malaysia. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವಿಟ್ಜರ್ಲೆಂಡ್. ಯಾವ ಹಕ್ಕಿ ತನ್ನ ಮರಿಗಳಿಗೆ ಹಾಲನ್ನು ನೀಡುತ್ತದೆ? ಆಪ್ಷನ್ ಎ ಹಂಸ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗೂಬೆ, ಆಪ್ಷನ್ ಡಿ ಬಾವಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಾವಲಿ. ಯಾವ ಬಣ್ಣವನ್ನು ನೋಡಿದರೆ ಹಾವು ಹುಚ್ಚೆದ್ದು ಕುಣಿಯುತ್ತದೆ? ಆಪ್ಷನ್ ಎ ನೀಲಿ ಬಣ್ಣ, ಆಪ್ಷನ್ ಬಿ ಕೆಂಪು ಬಣ್ಣ, ಆಪ್ಷನ್ ಸಿ ಹಳದಿ ಬಣ್ಣ, ಆಪ್ಷನ್ ಡಿ ಹಸಿರು ಬಣ್ಣ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ಬಣ್ಣ. ಗರ್ಭಿಣಿಯರು ಈ ಹಣ್ಣನ್ನು ತಿಂದರೆ ಮಕ್ಕಳು ಬೆಳ್ಳಗೆ ಹುಟ್ಟುತ್ತಾರೆ. ಆಪ್ಷನ್ ಎ ಮಾವಿನ ಹಣ್ಣು, option B strawberry, option C ಬಾಳೆಹಣ್ಣು, ಆಪ್ಷನ್ ಡಿ ದ್ರಾಕ್ಷಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದ್ರಾಕ್ಷಿ. ಯಾವ ರೀತಿಯ ಹುಡುಗಿಯನ್ನು ಮದುವೆಯಾಗಬಾರದು? ಆಪ್ಷನ್ ಎ ಕುಳ್ಳಿಯರನ್ನು, ಆಪ್ಷನ್ ಬಿ ಸುಂದರಿಯರನ್ನು, ಆಪ್ಷನ್ ಸಿ ವಯಸ್ಸಾದವರನ್ನು, ಆಪ್ಷನ್ ಡಿ ದಪ್ಪ ಇರುವವರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಯಸ್ಸಾದವರನ್ನು.